ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಭಾರತೀಯರಾದ ನಮ್ಮ ಆರಾಧನಾ ಪದ್ಧತಿಯಲ್ಲಿ ಗೋವಿಗೆ ತಾಯಿಯ ಸ್ಥಾನಮಾನವನ್ನು ನೀಡಲಾಗಿದೆ. ಗೋವು ಸರ್ವದೇವತೆಗಳ ಆವಾಸ ಸ್ಥಾನವಾಗಿದೆ. ಹಾಗಾಗಿಯೇ ಗೋವನ್ನು ಪೂಜಿಸಿದರೆ ಸರ್ವ ದೇವತೆಗಳನ್ನು ಆರಾಧಿಸಿದಂತೆ. ಉಪಯುಕ್ತತೆಯಲ್ಲಿಯೂ ಸಹ ಗೋವಿಗೆ ಸಮಾನವಾದ ಪ್ರಾಣಿ ಮತ್ತೊಂದಿಲ್ಲ. ಗೋವಿನ ಹಾಲು, ಮೊಸರು, ತುಪ್ಪ ಅಷ್ಟೇ ಏಕೆ, ಗೋವಿನ ಸಗಣಿ ಗಂಜಲಗಳು ಸಹ ಪರಮ ಪಾವನವೆನಿಸಿಕೊಳ್ಳುತ್ತವೆ. ಇವುಗಳಿಲ್ಲದೆ ದೇವ ಕಾರ್ಯವಾಗಲಿ ಅಥವಾ ಪಿತೃ ಕಾರ್ಯವಾಗಲಿ ನಡೆಯುವುದೇ ಇಲ್ಲ. ನೆಲವನ್ನು ಗೋಮಯದಿಂದ ಸಾರಿಸಿದರೆ ಮಾತ್ರ ಶುದ್ಧಿಯಾಗುತ್ತದೆ. ಅಂದರೆ ಈ ಭೂಮಿಯೂ ಸಹ ಗೋವಿನ ಸಗಣಿಯಿಂದ ಅತಿ ಪವಿತ್ರವೆನಿಸಿಕೊಳ್ಳುವುದರಿಂದ ಗೋವಿನ ಮಹಿಮೆ ಅಪಾರ. ಅದೇ ರೀತಿ ನಮ್ಮ ಹಿಂದೂ ಪಂಚಾಂಗದ ಪ್ರಕಾರ ಗೋಧೂಳಿ ಎಂಬ ಮುಹೂರ್ತವಿದೆ. ಮದುವೆ, ಉಪನಯನಗಳಂತಹ ಶುಭ ಕಾರ್ಯಗಳನ್ನು ನಡೆಸಲು ಅತ್ಯಂತ ಪ್ರಾಶಸ್ತ್ಯವಾದ ಮುಹೂರ್ತ ಗೋಧೂಳಿ ಮುಹೂರ್ತ.
ಅಷ್ಟು ಮಾತ್ರವಲ್ಲದೆ ಗೋಧೂಳಿ ಸಮಯದಲ್ಲಿ ಕೆಲವು ಕೆಲಸಗಳನ್ನು ಕೈಗೊಂಡರೆ ಅದೃಷ್ಟ ನಮ್ಮ ಹೆಗಲೇರುತ್ತದೆ. ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿಯ ಆಶೀರ್ವಾದ ನಮ್ಮ ಮೇಲಿರುತ್ತದೆ.
ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಗೋಧೂಳಿ ಸಮಯ ಎಂದರೇನು, ಈ ಸಮಯದಲ್ಲಿ ನಾವು ಯಾವೆಲ್ಲ ಕೆಲಸಗಳನ್ನು ಮಾಡಬೇಕು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳೋಣ. ಗೋಧೂಳಿ ಸಮಯದ ಮಹತ್ವ. ಗೋಧೂಳಿ ಎಂಬ ಪದದ ಅರ್ಥ ಗೋವುಗಳ ಪಾದದಿಂದ ಏಳುವ ಧೂಳು. ಗೋಧೂಳಿ ಸಮಯವೆಂದರೆ ಮುಸ್ಸಂಜೆಯ ಕಾಲ, ಅಂದರೆ ಸೂರ್ಯ ಮುಳುಗುವ ಸಮಯ. ಗೋಧೂಳಿ ಸಮಯವು ಸಾಮಾನ್ಯವಾಗಿ ಸಾಯಂಕಾಲ 5:30ಕ್ಕೆ ಆರಂಭವಾಗಿ 7 ಗಂಟೆಯವರೆಗೆ ಇರುತ್ತದೆ. ಹಿಂದಿನ ಕಾಲದಲ್ಲಿ ಗೋವಿಲ್ಲದ ಮನೆಯಿಲ್ಲ ಎನ್ನುವ ನುಡಿ ಇದ್ದಿತ್ತು. ಹಿಂದಿನ ಕಾಲದಲ್ಲಿ ಗೋವುಗಳು ಬೆಳಗ್ಗೆ ಕಾಡಿಗೆ ಮೇಯಲು ತೆರಳಿದರೆ ಮುಸ್ಸಂಜೆ ಗೋಶಾಲೆಗಳಿಗೆ ಮರಳಿ ಬರುತ್ತಿದ್ದವು. ಗೋವುಗಳು ನಡೆದಾಡುವಾಗ ಅಥವಾ ಓಡಾಡುವಾಗ ಗೊರಸಿನಿಂದ ಧೂಳು ಏಳುವುದು ಸಹಜ. ಸಂಜೆಯ ಸಮಯದಲ್ಲಿ ಗೋವುಗಳು ತಮ್ಮ ಕೊಟ್ಟಿಗೆಗೆ ಪುನಃ ಮರಳುವಾಗ ಧೂಳನ್ನು ಎಬ್ಬಿಸಿಕೊಂಡು ಬರುತ್ತವೆ. ಗೋವಿನ ಧೂಳಿನಿಂದ ಆವರಿಸಿರುವ ಸಮಯವನ್ನೇ ಗೋಧೂಳಿ ಸಮಯ ಅಥವಾ ಗೋಧೂಳಿ ಮುಹೂರ್ತ ಎನ್ನಲಾಗುತ್ತದೆ. ಸೂರ್ಯ ಮುಳುಗುವ ಸಮಯವಾದ್ದರಿಂದ ಗೋಧೂಳಿ ಸಮಯದಲ್ಲಿ ಆಕಾಶ ಕೆಂಪು ಬಣ್ಣಕ್ಕೆ ತಿರುಗಿರುತ್ತದೆ. ಈ ಗೋಧೂಳಿ ಸಮಯದಲ್ಲಿ ಪಕ್ಷಿಗಳು ಸಹ ಆಕಾಶದಲ್ಲಿ ತಮ್ಮ ಗೂಡಿನ ಕಡೆಗೆ ಸಾಲಾಗಿ ಹಾರುತ್ತಿರುತ್ತವೆ. ಈ ಸಮಯವು ಉತ್ಸಾಹ, ಸಂತೋಷ ಹಾಗೂ ತಂಪಾದ ವಾತಾವರಣದಿಂದ ಕೂಡಿರುತ್ತದೆ. ಗೋವಿನ ಆಗಮನವನ್ನು ಮಹಾಲಕ್ಷ್ಮೀ ದೇವಿಯ ಆಗಮನವೆಂದೇ ಪರಿಗಣಿಸಲಾಗುತ್ತದೆ. ಏಕೆಂದರೆ ಗೋವಿನಲ್ಲಿ ಮಹಾಲಕ್ಷ್ಮೀ ದೇವಿ ನೆಲೆಸಿರುತ್ತಾರೆ. ಹಾಗಾಗಿಯೇ ಗೋವಿನ ಧೂಳು ಆವರಿಸಿರುವ ಗೋಧೂಳಿ ಸಮಯದಲ್ಲಿ ಎಲ್ಲ ಅನಿಷ್ಟಗಳು ಸಹ ದೂರಾಗುತ್ತವೆ.
ಈ ಗೋಧೂಳಿ ಸಮಯದಲ್ಲಿ ನಾವು ಮಾಡಬೇಕಾಗಿರುವ ಕೆಲಸಗಳು: ದೇವರಿಗೆ ದೀಪವನ್ನು ಬೆಳಗುವುದು. ಗೋಧೂಳಿ ಸಮಯದಲ್ಲಿ ಮನೆಯ ಹೆಣ್ಣು ಮಕ್ಕಳು ಕೈಕಾಲುಗಳನ್ನು ತೊಳೆದುಕೊಂಡು ಹಣೆಯಲ್ಲಿ ಕುಂಕುಮವನ್ನಿಟ್ಟುಕೊಂಡು ದೇವರಿಗೆ ದೀಪವನ್ನು ಬೆಳಗಿಸಿ ಸ್ತೋತ್ರಗಳನ್ನು ಪಠಣ ಮಾಡಿ ನಮಸ್ಕರಿಸಿದರೆ ಮಹಾಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬಹುದು. ಈ ರೀತಿ ಪ್ರತಿನಿತ್ಯವೂ ಗೋಧೂಳಿ ಸಮಯದಲ್ಲಿ ಜ್ಯೋತಿ ರೂಪದಲ್ಲಿ ಲಕ್ಷ್ಮೀನಾರಾಯಣರು ಇದ್ದಾರೆ ಎಂದು ಭಾವಿಸಿ ಶ್ರದ್ಧಾಭಕ್ತಿಯಿಂದ ದೀಪವನ್ನು ಬೆಳಗಿಸಿ ಪೂಜಿಸುತ್ತಾ ಬಂದರೆ ಕನ್ಯೆಯರಿಗೆ ಶೀಘ್ರ ವಿವಾಹ ಭಾಗ್ಯ ದೊರೆಯುತ್ತದೆ ಮತ್ತು ಉತ್ತಮ ಪತಿಯನ್ನು ಪಡೆದುಕೊಳ್ಳಬಹುದಾಗುತ್ತದೆ. ವಿವಾಹಿತ ಮಹಿಳೆಯರಿಗೆ ಸೌಮಂಗಲ್ಯ, ಸೌಭಾಗ್ಯ ಮತ್ತು ಆರೋಗ್ಯ ಭಾಗ್ಯ ವೃದ್ಧಿಯಾಗುವುದಲ್ಲದೆ ಸತ್ಸಂತಾನ ಪ್ರಾಪ್ತವಾಗುತ್ತದೆ. ಮನೆಯ ಮುಖ್ಯ ಬಾಗಿಲನ್ನು ತೆರೆದಿರಬೇಕು. ದರಿದ್ರ ಲಕ್ಷ್ಮಿ ಮನೆಯ ಹಿಂಬಾಗಿಲಿನಿಂದ ಮನೆಯನ್ನು ಪ್ರವೇಶಿಸಿದರೆ ಮುಖ್ಯದ್ವಾರದಿಂದ ಮಹಾಲಕ್ಷ್ಮೀ ದೇವಿ ಪ್ರವೇಶಿಸುತ್ತಾರೆ. ಅದಕ್ಕಾಗಿ ಗೋಧೂಳಿ ಸಮಯದಲ್ಲಿ ಮನೆಯ ಹಿಂದಿನ ಬಾಗಿಲನ್ನು ಮುಚ್ಚಿರಬೇಕು ಮತ್ತು ಮುಂದಿನ ಬಾಗಿಲನ್ನು ತೆರೆದಿರಬೇಕು. ಮನೆಯ ಮುಖ್ಯ ದ್ವಾರದಲ್ಲಿ ದೀಪವನ್ನು ಬೆಳಗುವುದು. ಮನೆಯ ಮುಖ್ಯ ದ್ವಾರದ ಎರಡೂ ಬದಿಗಳಲ್ಲಿ ಗೋಧೂಳಿ ಸಮಯದಲ್ಲಿ ದೀಪವನ್ನು ಹಚ್ಚುವುದು ಸಹ ಬಹಳ ಶುಭಪ್ರದ. ಗೋಧೂಳಿ ಸಮಯದಲ್ಲಿ ಮನೆಯ ಮುಖ್ಯ ದ್ವಾರದಲ್ಲಿ ನಿಯಮಿತವಾಗಿ ದೀಪವನ್ನು ಬೆಳಗಿದರೆ ಮಹಾಲಕ್ಷ್ಮೀ ದೇವಿ ಪ್ರಸನ್ನರಾಗುತ್ತಾರೆ ಹಾಗೂ ಅಂತಹ ಮನೆಗಳಿಗೆ ಮಹಾಲಕ್ಷ್ಮೀ ದೇವಿ ಆಗಮಿಸುತ್ತಾರೆ. ಮನೆಯಲ್ಲಿರುವಂತಹ ನಕಾರಾತ್ಮಕ ಶಕ್ತಿಗಳೆಲ್ಲ ದೂರಾಗುತ್ತವೆ. ಜೊತೆಗೆ ಅಂತಹ ಮನೆಗಳು ರೋಗಗಳಿಂದ ಮುಕ್ತವಾಗುತ್ತವೆ. ವೈಜ್ಞಾನಿಕವಾಗಿ ಮನೆಯ ಮುಖ್ಯ ದ್ವಾರದಲ್ಲಿ ದೀಪವನ್ನು ಬೆಳಗುವುದರಿಂದ ಮನೆಯ ವಾತಾವರಣವೂ ಸಹ ಸ್ವಚ್ಛವಾಗಿರುತ್ತದೆ. ಕೆಲವು ಕಡೆ ಗೋಧೂಳಿ ಸಮಯದಲ್ಲಿ ಕೀಟಗಳು ಹೆಚ್ಚು ಸಕ್ರಿಯವಾಗಿರುತ್ತವೆ. ಕೀಟಗಳು ಬೆಳಕಿಗೆ ಆಕರ್ಷಿತವಾಗುತ್ತವೆ. ಮನೆಯ ಮುಖ್ಯ ದ್ವಾರದಲ್ಲಿ ದೀಪವಿದ್ದರೆ ಕ್ರಿಮಿಕೀಟಗಳು ಮನೆಯನ್ನು ಪ್ರವೇಶಿಸುವುದಿಲ್ಲ. ಸೂರ್ಯದೇವನಿಗೆ ಅರ್ಘ್ಯವನ್ನು ಅರ್ಪಿಸುವುದು. ಪ್ರತಿಯೊಬ್ಬರೂ ಸೂರ್ಯೋದಯದ ಸಮಯದಲ್ಲಿ ಉದಯಿಸುತ್ತಿರುವ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸುವುದು ಶುಭಪ್ರದವೆಂದು ತಿಳಿದಿರುತ್ತಾರೆ. ಆದರೆ ಸೂರ್ಯಾಸ್ತದ ಸಮಯದಲ್ಲಿ ಅಸ್ತಮಿಸುತ್ತಿರುವ ಸೂರ್ಯನಿಗೂ ಸಹ ಅರ್ಘ್ಯವನ್ನು ಅರ್ಪಿಸುವುದು ಶುಭವೆಂದು ಹಲವರಿಗೆ ತಿಳಿದಿರುವುದಿಲ್ಲ. ಅಸ್ತಮಿಸುವ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸುವುದರಿಂದ ಸಂಪತ್ತು, ಶಕ್ತಿ, ಬುದ್ಧಿವಂತಿಕೆ, ಜ್ಞಾನ ಹಾಗೂ ದೈವತ್ವವನ್ನು ಪಡೆದುಕೊಳ್ಳಬಹುದು. ಪವಿತ್ರ ವೃಕ್ಷಗಳ ಕೆಳಗೆ ದೀಪವನ್ನು ಬೆಳಗುವುದು. ಗೋಧೂಳಿಯ ಸಮಯ ಆರಂಭವಾಗುತ್ತಿದ್ದಂತೆ ತುಳಸಿ ಗಿಡದ ಕೆಳಗೆ, ಆಲದ ಮರದ ಕೆಳಗೆ, ಅರಳಿ ಮರದ ಕೆಳಗೆ ಹಾಗೂ ಬಾಳೆ ಗಿಡದ ಕೆಳಗೆ ದೀಪವನ್ನು ಬೆಳಗಬೇಕು. ಇದರಿಂದ ವ್ಯಕ್ತಿಯು ತ್ರಿಮೂರ್ತಿಗಳು ಮತ್ತು ಮಹಾಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು. ಈ ರೀತಿ ಮಾಡುವ ವ್ಯಕ್ತಿಯ ಸಂಪತ್ತು ಮತ್ತು ಸಮೃದ್ಧಿ ದುಪ್ಪಟ್ಟಾಗುತ್ತದೆ. ಆ ವ್ಯಕ್ತಿ ಸಾಲದಿಂದಲೂ ಸಹ ಮುಕ್ತನಾಗಬಹುದು.
ಮೌನಾಚರಣೆ.
ಗೋಧೂಳಿಯ ಸಮಯದಲ್ಲಿ ಮೌನವಾಗಿರಬೇಕು ಮತ್ತು ಶಾಂತವಾಗಿರಬೇಕು.
ಅನಗತ್ಯ ಹರಟೆ, ಜಗಳ ಕದನಗಳಿಂದ ದೂರವಿರಬೇಕು. ದೇವರ ಪೂಜೆ, ಜಪತಪಗಳಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳಬೇಕು. ಗೋಧೂಳಿ ಸಮಯದಲ್ಲಿ ಜಗಳಗಳು ನಡೆಯುತ್ತಿದ್ದಲ್ಲಿ ಆ ಮನೆಗಳಿಗೆ ಮಹಾಲಕ್ಷ್ಮೀ ದೇವಿ ಪ್ರವೇಶ ಮಾಡುವುದಿಲ್ಲ.
ಯಾರು ಈ ಗೋಧೂಳಿ ಸಮಯದಲ್ಲಿ ಮೌನವಾಗಿರುತ್ತಾರೋ ಅವರು ಸಮೃದ್ಧಿ ಹಾಗೂ ಸಂತೋಷವನ್ನು ಪಡೆದುಕೊಳ್ಳುತ್ತಾರೆ. ಗೋಧೂಳಿ ಸಮಯದಲ್ಲಿ ಮೌನವನ್ನು ಕಾಯ್ದುಕೊಳ್ಳುವುದರಿಂದ ಆಧ್ಯಾತ್ಮಿಕ ಉನ್ನತಿ ಮತ್ತು ಆಂತರಿಕ ಬೆಳವಣಿಗೆಗೆ ಸಹಾಯಕಾರಿಯಾಗುತ್ತದೆ. ಮಂತ್ರಪಠಣವನ್ನು ಮಾಡುವುದು. ಗೋಧೂಳಿ ಸಮಯವೆಂದರೆ ಸೂರ್ಯ ಮತ್ತು ಚಂದ್ರರು ಸಂಧಿಸುವ ಕಾಲ.
ಸೂರ್ಯ ಹಾಗೂ ಚಂದ್ರರು ಸಂಧಿಸುವ ಕಾಲ ಎಂದೆಂದಿಗೂ ಅಮರ.
ಗೋಧೂಳಿ ಸಮಯದಲ್ಲಿ ಮಂತ್ರಗಳನ್ನು ಪಠಣ ಮಾಡುವುದರಿಂದ ಮಂತ್ರಗಳ ಶಕ್ತಿ ದುಪ್ಪಟ್ಟಾಗುತ್ತದೆ. ಗೋಧೂಳಿ ಸಮಯವು ದೈವಿಕತೆಯೊಂದಿಗೆ ಸಂಪರ್ಕ ಸಾಧಿಸಲು ಸೂಕ್ತ ಸಮಯವಾಗಿದೆ. ಗೋಧೂಳಿ ಸಮಯದಲ್ಲಿ ಇಷ್ಟ ದೇವರ ಮಂತ್ರಗಳನ್ನು ಪಠಿಸುತ್ತಾ ದೇವರನ್ನು ಮನಸ್ಸಿನಲ್ಲೇ ಜಪಿಸಿದರೆ ಇಷ್ಟಾರ್ಥಗಳೆಲ್ಲ ತ್ವರಿತವಾಗಿ ಈಡೇರುತ್ತವೆ. ಆತ್ಮೀಯ ವೀಕ್ಷಕರೇ, ಗೋಧೂಳಿ ಲಗ್ನ ಅಥವಾ ಗೋಧೂಳಿ ಮುಹೂರ್ತದ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ತಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.